Iran ಮತ್ತು ಇಸ್ರೇಲ್ ನಡುವಿನ ದಾಳಿ ಪ್ರತಿದಾಳಿಗಳನ್ನ ಸತತ 9 ದಿನಗಳಿಂದಲೂ ಕೂಡ ಗುರುತಿಸ್ತಾ ಇದ್ವಿ, ನೋಡ್ತಾ ಇದ್ವಿ. ಈಗ ಪ್ರಮುಖವಾಗಿ ವಿಶ್ವದ ದೊಡ್ಡನ್ನ america ಕೂಡ ಈ ಯುದ್ಧಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಆ ಮೂಲಕ ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರಲ್ಲ, ಈಗ ಶಾಂತಿ ಮಾತುಕತೆ ಇಲ್ಲ, ಬದಲಾಗಿ ಅತಿ ದೊಡ್ಡ ಬೆಳವಣಿಗೆ ಆಗತ್ತೆ ಅಂತ. ಆ ಬೆಳವಣಿಗೆ ಇದೇನಾ ಅನ್ನೋದು ಪ್ರಶ್ನೆ. ಇರಾನ್ನ ಅಣ್ವಸ್ತ್ರ ಸಂಸ್ಕರಣಾ ಘಟಕಗಳ ಮೇಲೆ ನೇರವಾಗಿ ದಾಳಿಯಾಗಿದೆ. ಅಮೆರಿಕದ B-2 bomber ವಿಮಾನಗಳಿಂದ ದಾಳಿಯಾಗಿದೆ. ಇರಾನ್ ದೇಶದ 3 ಅಣ್ವಸ್ತ್ರ ಘಟಕಗಳ ಮೇಲೆ america ದಾಳಿ ಮಾಡಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇದೇ ಮೊದಲ ಬಾರಿಗೆ ಇರಾನ್ ಮೇಲೆ ನೇರವಾಗಿ america ಅಟ್ಯಾಕ್ ಮಾಡಿರೋದು. ಇರಾನ್ ಇಸ್ರೇಲ್ ಯುದ್ಧಕ್ಕೆ ಈಗ america ಕೂಡ ಆ ಮೂಲಕ ಎಂಟ್ರಿ ಕೊಟ್ಟಿದೆ. ಅಣ್ವಸ್ತ್ರ ಸ್ಥಳಗಳನ್ನೇ ನೇರವಾಗಿ ಟಾರ್ಗೆಟ್ ಮಾಡಿಕೊಂಡು ದಾಳಿಗೆ ಮುಂದಾಗಿದೆ america ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ತನ್ನ ಹತ್ರ ಇದ್ದಂತಹ ಯುದ್ಧ ವಿಮಾನಗಳನ್ನ ಬಳಸಿಕೊಂಡು, ಈ ಬಾಂಬ್ಗಳನ್ನ ಬಳಸಿಕೊಂಡು ಪ್ರಮುಖವಾಗಿ 200 ಅಡಿ ಆಳಕ್ಕೂ ಹೋಗಿ ಆ ಸ್ಥಳವನ್ನ ಉಡೀಸ್ ಮಾಡಬಲ್ಲಂತಹ ಸಾಮರ್ಥ್ಯದ ಯುದ್ಧ ವಿಮಾನಗಳು ಜೊತೆಗೆ ಬಾಂಬ್ಗಳನ್ನ ಬಳಸಿಕೊಂಡು america ನೇರವಾಗಿ ದಾಳಿಗೆ ಇಳಿದಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಅಮೆರಿಕದ B-2 bomber ಅನ್ನ ಬಳಸಲಾಗಿದೆ. ಇರಾನ್ ದೇಶದ 3 ಅಣ್ವಸ್ತ್ರ ಘಟಕಗಳು ಕೂಡ ಸದ್ಯ ದಾಳಿಗೆ ಒಳಗಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಇರಾನ್ ಇಸ್ರೇಲ್ ಯುದ್ಧಕ್ಕೆ ಆ ಮೂಲಕ america ಕೂಡ ಕೈ ಜೋಡಿಸಿದೆ. america ನಡೆಸಿರುವಂತಹ ದಾಳಿ ಡೊನಾಲ್ಡ್ ಟ್ರಂಪ್ ಅವರೇ ಈ ವಿಚಾರವನ್ನ ಖಚಿತಪಡಿಸುತ್ತಿದ್ದಾರೆ. ಸ್ಥಳೀಯ ಕಾಲಮಾನ ಭಾನುವಾರ ಬೆಳಗ್ಗೆ ನಡೆದಂತಹ ದಾಳಿ ಇದು. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ವಿಶ್ವದ ದೊಡ್ಡನ್ನ america ನೇರವಾಗಿ ಯುದ್ಧಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಡೊನಾಲ್ಡ್ ಟ್ರಂಪ್ ಶಾಂತಿ ಮಾತುಕತೆ ಇಲ್ಲ, ಒಪ್ಪಂದಗಳು ಇಲ್ಲ, ಇನ್ನು ಮೇಲಿದ್ರೂ ಕೂಡ ಅತಿ ದೊಡ್ಡ ಬೆಳವಣಿಗೆ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ರಲ್ಲ, ಆ ಎಚ್ಚರಿಕೆಯ ಮುಂದುವರೆದ ಭಾಗ ಈ ದಾಳಿ ಅಂತ ಕೂಡ ಹೇಳಬಹುದಾಗಿದೆ. ಒಂದ್ ಕಡೆ ಇರಾನ್ನಲ್ಲಿ ಈ ಅಣ್ವಸ್ತ್ರಗಳು, ಅಣು ಬಾಂಬ್ಗಳನ್ನ ತಯಾರು ಮಾಡೋದು ಇಸ್ರೇಲ್ಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ಇಸ್ರೇಲ್ ನೇರವಾಗಿ ದಾಳಿ ಮಾಡ್ತಾ ಇದೆ ಇರಾನ್ ಮೇಲೆ, ಅದನ್ನ ಧ್ವಂಸ ಮಾಡುವ ಕೆಲಸ ಮಾಡ್ತಾ ಇದೆ. ಈ ಕಡೆ ಇರಾನ್ ಯಹೂದಿಗಳ ರಾಷ್ಟ್ರ ಇರುವುದು ನಮ್ಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ಯಹೂದಿಗಳ ಮೇಲೆ ನಾವು ದಾಳಿ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತಾ ಇರುವಂತದ್ದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಆದ್ರೆ ಒಂದಾನೊಂದು ಕಾಲದಲ್ಲಿ ಬಾಯ್ ಬಾಯ್ ಅನ್ಕೊಂಡಂತಹ ಈ america ಮತ್ತು ಇರಾನ್ ಈಗ ಬದ್ಧ ವೈರಿಗಳಾಗಿ ಕಾಣೋದಕ್ಕೆ ನೋಡೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ರಾಜರ ಆಳ್ವಿಕೆ ಇದ್ದಂತಹ ಸಂದರ್ಭದಲ್ಲಿ america ಜೊತೆ ಉತ್ತಮ ಬಾಂಧವ್ಯ ಹೊಂದಿತ್ತು ಇರಾನ್.